ಏನು ನೀ ಯಾವಾಗ ಮರ?
ಸರಿ ಇಲ್ಲ, ಅವನ್ ಸಿಕ್ಸ್ ಪ್ಯಾಕ್ಸ್ ಇಲ್ಲ, ಹೊಟ್ಟಿ ಪ್ಯಾಕ್ ಐತಿ. ಏ ನೀ ಕಳಿಬೇಡ ಹೋಯಪ್ಪ, ಚಕ್ರ ಬಂದ್ ಬಿದ್ದೇನ ಸುಮ್. ಏ
ಹಿಂದಿ ಹಿಂದಿ ಮಾತು.
ಯಾತ್ರಿ ಡಾಕ್ಟರ್ ಸಾಹೇಬ್ರ ಈಗ ಬಂದ್ರೇನ್ರಿ?
ಅವ ಡಾಕ್ಟ್ರನು
ಹ್ಮ್
ಕೋಳಿ ಕೋಳಿ
ಅಲ್ಲೋ ಮರ, ಬೀಜ ಮರ ಅದನ. ಏ ಹೆಂಗದಿ
ಕೋಳಿ.
ಬೀಜ ಮಾರುದು ಮಾನಿ ಮಾರಾಕತ್ತಿದ್ಯಾ. ಈಗೆಲ್ಲ ಎಮ್ ಇ ಬೋಳ್ಸ್ ಕಲ್ತಿ ಇದು ಎಂ ಬಿ ಬಿ ಎಸ್ ಕಲ್ತಿ ಡಾಕ್ಟರ್ ಆಗಿನಿ.
ಕೇಸೆ ವೋ ಅಪ್ಕೋ
ಸಲಾಮ್ ಅಲೈಕಮ್ ಅಬ್ದುಲ್ ಕಲಾಂ.
कैसा लगा मेरा मजाक?
ಹಾ, ಸಲಾಮ್ ಅಲೈಕಮ್ ಅಬ್ದುಲ್ ಕಲಾಂ.
ವಾಲಿಕು ಸಲಾಮ್ ಅದು ಕುತ್ತಾಚ
ನೀ ಏನಂದಿ?
ವಾಲೇಕುಮ್ ಸಲಾಂ.
ಹಾ, ಪಿಚೇಕು ಸಲಾಮ್.
ಅಂದರ್ಕು ಸಲಾಮ್.
ನಮ್ಗ ಸಲಾಮ. ಅಭಿ ತೋ ರುಚೋ ಅದ ಬಿಡು ನಾ ಬಾಯಿ.
ಅಭಿ ತು ರುಕೋ, ಅಭಿ ತು ರುಕೋ ರುಕೋ.
ಯಾವ ಭಾಷೆ ಮಾತಾಡಕತ್ತಾಳಿ? ನಮಗ್ ಬರುದು ಒಂದ, ಸತ್ರು ಒಂದ, ನಿತ್ರು ಒಂದ. ಕನ್ನಡ ಸತ್ಯ, ಕನ್ನಡ ನಿತ್ಯ.
ಹಾ
ಜೈ ಕರ್ನಾಟಕ.
ಇದಾಟ ಹೇಳಕತ್ತ ಇದು ಏನು ಡ್ರೈವರ್ ನೀ ಅಲ್ಲೋ ಮೊನ್ನೆ ನೋಡಿದ್ರೆ ಬೀಜ ಮರ.
ಹೇಳ ಹುಡುಗಿ. ನಾ ಡ್ರೈವರ್, ಅವ್ ಡಾಕ್ಟರ್.
ಮತ್ ನಾ ಏನಂದೆ?
ನಾ ಚುಚ್ಚವ ತಿರುಗಸವ.
ಹಾ ನಾ ಹೋಗಿ ಮನಗಸಾಕಿ. ಇವ ಇವ ಯಾರ?
ಆ ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ.
ಅವ್ ಡಾಕ್ಟರ್.
ತುಪ್ಪ ಬೇಕಾ?
ಇನ್ನೊಂದ್ ಸ್ವಲ್ಪ
ತುಪ್ಪ ಐತ್ ಬಾ.
ಜೀವನ ಅನ್ಸಂಗಿಲ್ಲ.
ಏ ಬಂಟಿ, ನಿನ್ನ ಸಾಬೂನು ಸ್ಲೋನಾ?
ಅದು ಬೇಡ, ಇದು
ಶವಿಸಿ
ಛೀ,
ಸೂಪರ್ ಅಂದ್ರೆ ಸೂಪರ್, ಭರ್ಜರಾಗಿದೆ.
ಬೇಡ, ಅದನ್ನ ತುಪ್ಪ ಬೇಡ. ನಡಿ, ಇಡ್ಲಿ ವಡ ತಿನ್ನಿಸ್ತೀನಿ ನಡಿ.
ನೋಡು, ನೆಕ್ ಕೊರೋನಾ ಬರಂಗಿಲ್ಲ.
ನಿನ್ನ ಸಾಬೂನು ಸ್ಲೋನಾ?
ಇಡ್ಲಿ ವಡ ಸಾತ್ರು ವಡ ತಿನ್ನಂಗಿಲ್ಲ ಅವನು.
ಹಾ ಯಾಕ?
ನಾವು ವಡ ಮಾಡು ಬಟ್ಟಕ್ ಬಟ್ಟ ಇಲ್ಲ, ಬರೇ ಹಿಂಗ ತೋತಾನ, ಹಿಂಗ ತಗೊಂಡ್ ಹಿಂಗ ಹಾಕ್ತಾನ.
ಹಾ
ತಿತ್ತಿಯಾ ಪಾನಿಪುರಿ ತಿನ್ನು, ಪಾನಿಪುರಿ.
ಅಲ್ಲ ಪಾನಿಪುರಿ
ಅವ ಪಾನಿ ಎಲ್ಲಿಂದ ಹಾಕ್ತಾನೋ, ಎಲ್ಲೆಲ್ಲಿ ಕೆರ್ಕೊತಾನೋ.
ಒಟ್ಟು ಜನ್ಮದಾಗ ಏನು ತಿನ್ಲಾರ್ದಂಗ ಮಾಡವ್ ನೀ ಬೋಸಡಿಕೆ.
ಊಟ ಮಾಡಿ ಏನಿಲ್ಲ.
ನಾವ್ ಶ್ರಾವಣ ಮುಗ್ದಿಂದ ಒಪ್ಪತ್ತೈದಿನ
ಹ್ಮ್ ಭಜನೆ ಮಾಡಿ ಹೋಗಿ ಅದನ್ನೇನ್ ಮಾಡ್ತಿ?
ಭಜನಾ.
ನಿನ್ನ ಸಾಬೂನು ಸ್ಲೋನಾ?
ನಿಮ್ ಬಂಟಿ ನಿಮ್ ಸಾಬೂನ್ ಸ್ಲೋನಾ?
ಅರಿಶಿನ ಮತ್ತು ಚಂದನದ ಗುಣಗಳ ಸಂತು ತ್ವಚೆಯು ಇನ್ನಷ್ಟು ಅರಳಿದೆ.
ಆಯ್
ಏ, ಏ, ಏ.
ಮಮ್ಮಿ ಮಮ್ಮಿನ ಕಳ್ಸ.
ಮಮ್ಮಿ ಅನ್ಸಾತಾಳ್ರಿ.
ಮಮ್ಮಿ ಹಾಲರ ಕುಡಿ ಸಮಾಧಾನ ಮಾಡ್ತಾಳೆ ಕೇಳ.
ಏ
ಅಲ್ಲ
ಏ ಒದಿ ಒದಿ ಬಿಡ್ ಬಿಡ, ಅವಂಗ ಪೈಲ್ಸ್ ಆಗ್ಯಾವ, ಹೊಡಿತೈತಿ ಪೈಲ್ಸ್.
ಅಲ್ಲ ಬೇ, ಹೋಗ ಬರೇ ಒಂದು ಬಾಟ್ಗದಾಗ ಎಮ್ಮಿ ಹಾಲು ಕುಡಿಸುತ್ತೇಳಿ.
ನೀ ನಂದಿನಿ ಹಾಲ್ ತರ್ತಿದ್ನಲ್ಲ
ನಾನು ನಂದಿನಿ ಅದೇ ನಮ್ಮ
ಬೆಂಗಳೂರು ಬಂದೀನಿ.
ಹಂಗಲ್ಲ, ಅದ ಹಂಗದ. ನಾನು ನಂದಿನಿ ಅಸ್ಕಿಗೆ ಬಂದೀನಿ.
ಬಾರೇ ನಾನು ನಿನಗೆ ಗೋಬಿ ತಿನ್ನಿಸ್ತೀನಿ,
ನೋ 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 ನೋ.
ಬಾರೇ ನಾನು ನಿನ್ ಜಿಲೇಬಿ ತಿನ್ನಿಸ್ತೀನಿ.
ಡಾಕ್ಟರ್ ಸಾಹೇಬ್ರ ಬಿಡ್ರಿ ಮಂಡ ಮಂಡ ಮಾತಾಡ್ದ. ಅಲ್ಲಿ ಹಿಂದಿನ ಮನಿ ಹೊಲ್ದಾಗ ಕರಿ ಹೊಲ್ದನ್ ಕೆಂಚವ್ವ, ಹಿಂದಿನ ಮನಿ ಮೂಲ್ಯವ್ವ, ನೀರ್ ಬುದ್ಧಿ ಬದ್ನಿಕಾಯವ್ವ, ನಿಮ್ ದವಾಖಾನಿ ಮುಂದ ಕವಲ್ ಕವಲಕಾಯಿ ಐತಾರ.
ಹ್ಮ್
ಯಾಕಂದ್ರ ಅವ್ರಿಗೆ ಇಂಜೆಕ್ಷನ್ ಮಾಡೋದು ಬಿಟ್ಟು ಬಂದಾರತ್ತ.
ಯಾಕ್ಲೆ
ಅಂದ್ರೆ ಏನ್ ಮಗನ ಪ್ಲಾನ್? ಅವ್ರನ್ನೆಲ್ಲ ನಾನು ಹಿಡಕಿಗೆ ಕಿಕ್ಕಿನ ಹೊಡ್ಕೋಬೇಕಂತ ಮಾಡ್ಯಾನ?
ಹಾ, ಹೊಡ್ಕೋಬೇಕಂತ ಮಾಡೀನ್ರಿ.
ಹಾ, ಗೊತ್ತಾಗೈತಿ ನೋಡಪ್ಪ, ಎಲ್ಲ ನೋಡಿನ.
ಅನಿಸ್ತಾ ಇದೆಯಾ? ಚುಮು ಚುಮು ಅನಿಸ್ತಾ ಇದೆ, ಅನಿಸ್ತಾ ಇದೆ.
ಈಕಿ ನಿನ್ನ ಚುಮು ಚುಮು ಅವ ಏನೋ ನೀನು ಲವ್ ಮಾಡಕತ್ತಾನತ್ತ.
ಹೌದಾ?
ನಿನ್ನ ನಿನ್ನ ಲವ್ ಇಂಪ್ರೆಸ್ ಆಗೋಂಗ ನಾ ಸಾಂಗ್ ಹಾಡ್ಬೇಕತ್ತ ಅವಂಗ.
ಹೌದು,
ಯಾವುದು?
ಹಾಡ್ಲ್ಯಾ? ಏ ಪ್ರಪೋಸ್ ಮಾಡು.
ಪ್ರಪೋಸ್.
ಹಾ, ಶಿವ ಧ್ಯಾನ ಕೆಳ ಧ್ಯಾನ ಮಾಡಲ್ಲ, ನಿಲ್ವಳಗನಿ ತಿಳಿದು ನೋಡನ್ನ, ನಿಲ್ವಳಗನಿ ತಿಳಿದು ನೋಡನ್ನ, ಶಿವ ಧ್ಯಾನ ಕೆಳ ಧ್ಯಾನ ಮಾಡಲ್ಲ, ನಿಲ್ವಳಗ ನೀನು ತಿಳಿದು ನೋಡನ್ನ, ನಿಲ್ವಳಗ ನೀನು ತಿಳಿದು ನೋಡನ್ನ.
ಹಾ, ರೆಡಿ ನಾಚಿನ
ಬಿಡ ಬಿಡ, ಹೌದಾ ಹೌದಾ ಹೌದಾ. ಇಳಿಸು, ಮೊದಲು ಇಳಿಸು. ಯವ್ವ, ಹೋಗ್ಯಾನ.
ಮೊದಲ ಹಿಡಿಸೀನಿ.
ಎಷ್ಟು ತಂಪೈತಲ್ಲ, ಎಷ್ಟು ತಂಪೈತಲ್ಲ.
ನಮ್ ನಾಟಕ ಅರ್ಧಕ ಬಂದಾಗಿತ್ತು ಮತ್ತ.
ಏಯವ್ವ
ಏ ಬರ್ಗಟ್ಟೈತಪ್ಪ ಇದು ಪೂರ್ತಿ.
ಏಯವ್ವ, ಇದು ಸಾಂಗ್ ಬೇಡ, ಈ ಸಾಂಗ್ ಬೇಡ.
ಇವ ಒಟ್ಟ ನನಗ್ ಪ್ರಪೋಸ್ ಮಾಡ್ಬೇಕು, ನೀ ಹಾಡ ಹಾಡವ.
ಹಾ, ನಾ ಹಾಡ ಹಾಡ.
ಅಲ್ಲೇ ಪ್ರಪೋಸ್ ಮಾಡೋದು ಅವ, ಹಾಡ ಹಾಡೋದ್ ನೀ ಏನಿದೆ ಹಿಂಗಂದ್ರ
ಅವ ಹೇಳತ್ನ ಭಾಳ ಹರ್ಸ್ಬೇಡ್ಲಿ, ಏನು ಧ್ವನಿ ಇಲ್ಲ ಅಂದ್ರು ಹಾಡನ್ನಕತ್ತಾನ.
ಹಂಗಂದೆ. ಏ ನೀ ಮಾಡು.
ಹ್ಮ್ ಹಾ ಹಾ, ಮತ್ತ ಮತ್ತ ಹಾಡ್ಬೇಕಾ?
ಮಾಡ್ಲ? ರೆಡಿನಾ ಸರ್? ರೆಡಿ?
ಹಾ,
ಹಾ, ಮತ್ತೆ
ಹಾ, ಒನ್ ಟೂ ತ್ರೀ ಸ್ಟಾರ್ಟ್.
ಏ ಇಲ್ಲ ಬಾ.
ಲಡ್ಡು ಮುತ್ಯಾನ ಅವತಾರ ಈಗಿನ ಸಂಚಾರಿ ದೇವರ, ಸಂಚಾರ ಮಾಡುತ್ತ ಭಕ್ತರ ಮನೆಯ ಉದ್ಧಾರ ಮಾಡ್ಯಾರ. ಲಡ್ಡು ಮುತ್ಯಾನ. ನೀವು ಮಾಡು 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 ಮಾಡು.
ಅಲ್ಲೋ ಪ್ರಪೋಸ್ ಮಾಡಿ ಗಜ್ಮಾ ಮಾಡ್ಬೇಕಂದ್ರ ಭಜನ ಮಾಡಕತ್ತೀರಿ ನೀ.
ದೋಸ್ತ
ನೀ ಹಂಗಾರೆ ನೀ ಹಾಡ್ ತೋರಿಸು, ನಾ ಇಕ್ಕಟ್ ಹಾಡ್ತೀನಿ.
ದೋಸ್ತ ಕಡಿಕ್ ನಾಯರ ಮಾಡ್ತೀನಿ, ನೀಯರ ಮಾಡಿರ್ಲಿಕ್ಕೆ ಎಂತ ಹಾಡ ಹಾಡಬೇಡ.
ಏ ಸೊಮ್ಮ, ಈಗ ನಾ ಆಡ್ತೀನಿ ನೋಡು.
ಹಾ, ಆಕೆ ಹಾಡಿ
ಹಾಡು.
ನಾ
ತೋರಿಸ್ತಾಳ.
कैसा लगा मेरा मजाक?
ಆಡ್ಲ್ಯಾ? ನಾ ಆಡ್ಲ್ಯಾ?
ಹಾ ಹಾ,
ನೀನ ಸಿಗದಿ ಅಂತ ಇನ್ನು ಮದುವೆ ಆಗಿಲ್ಲ, ನೂರೆಂಟು ಹುಡುಗರು ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ರು ಯಾವನಿಗೂ ಎದೆಯಾಗ ಜಾಗಿಲ್ಲ, ಕಣ್ಣು ಮುಚ್ಚಿ ಪ್ರೀತಿ ಮಾಡ ನನಗೆ ಯಾರು ಹೋಗಿಲ್ಲ, ಸಾಯುತ್ತಾನ ಸಾಕ್ತೀನಿ ಬಾರ ನನ್ನ ರಾಜ, ಏ ಸಾಯುತ್ತಾನ ಸಾಕ್ತೀನಿ ಬಾರ ನನ್ ರಾಜ, ನೀ ಕುಂತ ತಿನ್ನುವಷ್ಟು ದೂರದ ಇಟ್ಟಿನ ನನ್ ರಾಜ ನನ್ ರಾಜ.
ಮೊದಲ ಹೇಳ್ಬೇಕಿಲ್ಲ ಇಂಥ ಸಾಂಗ್ ಹಾಡ್ಬೇಕನ್ನೋದು. ಹಾಡ್ತೀನಿ ನೋಡಿ.
ಈಗ
ನೀನು ಲಾವಣ್ಯ, ನಿನ್ನ ಲಂಗ ನಡು ತೂತು ಬಿದ್ದೈತ್ ಲಾವಣ್ಯ, ಸೂಜಿದಾರ ತಗೊಂಡು ಹೊಲ್ಕೊ ಮೊದ್ಲ ಲಾವಣ್ಯ, ನಿನ್ನ ಲಂಗ ನಡು ತೂತು ಬಿದ್ದೈತ್ ಲಾವಣ್ಯ, ಸೂಜಿ ದಾರ ತಗೊಂಡ್ ಹೊಲ್ಕೊ ಮೊದ್ಲ ಲಾವಣ್ಯ.
ಹಾ
ಕುಂತ ಮಂದಿ ನೋಡ್ತಾರ ಲಾವಣ್ಯ, ಕುಂತ ಮಂದಿ ನೋಡ್ತಾರ ಲಾವಣ್ಯ, ನಿನ್ನ ತೂತು ಮಿಶ್ರ ಮೊದಲ ಲಾವಣ್ಯ ಲಾವಣ್ಯ.
ಪರಿ ಬಗ್ಗಬೇಡ,
ಏನ್ ಮುಟ್ಟಿ ಮುಟ್ಟಿ ನೋಡಕತ್ತಿಯಲ್ಲ, ಓಡಿ ಬಂದ್ ಹಾರಾಕಿದ್ ಏನ್?
ಹಾ ಪರಿ ಬಗ್ಗಬೇಡ, ಮಂದಿ ಸುಮಾರು ಇರ್ತಾರ.
ದೋಸ್ತ
ನೀ ಹೆಣ್ಮಗಳಿದೆ ಹೇಳು.
ದೋಸ್ತ ನನಗ್ ಸೆಟ್ ಮಾಡೋಲ್ಲ, ನಿನ್ನ ಸೆಟ್ ಮಾಡ್ಕೊಂಡು ಹಾರ್ಸ್ಕೊಂಡ್ ಹೋಗಾಕಂತಿ ಪಡ್ಡಿ.
कैसा लगा मेरा मजाक?
ಏ ನನಗ್ ತೇಕ್
ಹಂಗ ಮಾಡಬಾರ್ದು ದೋಸ್ತ, ದೋಸ್ತಿ ಒಳಗೆ ದೋಖ ಮಾಡಬೇಡ
ನನಗ್ ತೇಕತ್ತೈತ್, ನೀನ ತಗೋ.
ದೋಸ್ತ. ನಮ್ ಲವ್ವರೇ ಕಡಿಗ್ ಸೆಟ್ ಸೆಟ್ ಮಾಡಿ ಹೋಗ.
Thanks ಕೊಡ್ಬರ್ರಿ, thanks
कैसा लगा मेरा?
ಯಾರಿಗೆ?
ಆಕಿಗೆ. ನೋಡ್ದ ನೋಡಿದ ಇವ್ರು ಹೋದ ಜನ್ಮದಾಗ ಅದು ಗಂಡನ ಇದು ಹೆಣ್ಣ ಚಿತ್ತಿ ಮಳೆಯಾಗ ಕೂಡಾಕತ್ತಿದ್ದು. ನಾನ ಕಲ್ಲು ಹೊಡೆದು ಓಡಿಸಿದ್ದೆ, ಅವು ಈ ಜನ್ಮದಾಗ ಬಂದವ. ನೋಡೇನ ನೋಡೇನ ನಾ ನೋಡೇನ.
ಅಲ್ಲ, ಇದ್ರ ಉಸಲು ಗಪ್ಪಾಗಿ ತಗೊಂಬರ್ರಿಯ
ನನ್ನ ತೇಕತ್ತೈತಿ, ನೀ ತಗೊಲಿ.
ಅಂದ್ರ ನೀನ್ ತೇಕ ಸರ್ಕೊಂಡ್ ಅವ ತಗೋಬೇಕನು
ಹ್ಮ್ ಹೌದು, ಮತ್ತ ಗುಳಿ ಖಾಲಿ ಆಗ್ಯಾವು.
ಅಂತ ಗೊತ್ತಾತ ನನಗ.
ಹ್ಮ್
ನೀ ಯಾವಾಗ ಶಟರ್ ತೆಗ್ದಿ ಅವಾಗ ಗೊತ್ತಾತ ನನಗ. ಇದು ಬ್ಯಾಡ್ ನನಗ.
ಆ
ಹಾ, ಮತ್ತೆ ಯಾವ್ದ ಹೋಗೋಣ?
ನೀ ಬಾ,
रुको जरा, सबर करो.
ಸಬರ್ ಕರೋ
ಪುರ್ಸತ್ ನೈ ಕ್ಯಾ ತುಮೆ ಬಾ.
ಹಾ ನೀವು ತೊಗೊಂಡ್ ಹೋಗ್ರಿ, ನಾ ಹೊಯ್ಕೋತ ಎಣ್ಣೆ ಹಚ್ಚಿ ಹೊಯ್ಕೋತ ಕುಂದಿರ್ತೇನೆ ನಾ.
ಹೋಗೋಣ. ಇದ್ರ ಜೊತೆ ಏನ್ ಮಾತು ಬಾಬಾ.
ದೋಸ್ತ, ಹೋಗೋಣ ಸ್ಟಾರ್ಟ್.
ಹಂಗಾರೆ ನಿಮ್ಮ ಅಪ್ಪ ಹುಟ್ಟಿದ್ರೆ ನೀವು ಹೋಗ್ಬೇಡ್ಲಿ.
ದೋಸ್ತ ಹಂಗ ಮಾತಾಡ್ಬೇಡು. ಮನ್ ನೀ ಏನ್ ಮತ್ತೆ ನನಗೂ ಹೂ ಅನ್ಸ್ಕೊಡುವಲ್ಲಿ, ನೀನು ಹೂ ಅನ್ಸ್ಕೊವಲ್ಲಿ, ನಡಬಾರ್ಕ ನಿಂದ್ರಾತಿದೀಪ
ಲೇ
ಅವ ಏನಂದ?
ದೋಸ್ತ. ನೀವ್ ಹಾದಿ ಅಂದ್ರೆ ನಿಮ್ಮ ಅಪ್ಪ ಹುಟ್ಟಿದ.
ಇಂತಾವ್ ತಗೊಂಡು
This is a big point. ಇದು ಇದು ಏನೈತಲ್ಲ, ಇದು ಕರೆಕ್ಟ್.
ಹ್ಞೂ ಬಡಿದೇರ್ ನಾ ನಮ್ಮ ಅವ್ವ ಹುಟ್ಟಿನಪ್ಪ,
ಜೈನ್ ದೋಸ್ತು,
ಮುತ್ಯಾಗ ಹುಟ್ಟಿದಪ್ಪ ನಾನು.
ಲೇ ಉಳ್ಕೆದಾರ ಏನ ಮಂದಿ ಕೊಟ್ಟಿರ್ತಾರ ನೀ. ಬಾಲ ಬಾಲ
ಜೈನ್ ದೋಸ್ತು, ಜೈನ್ ದೋಸ್ತು, ಜೈನ್ ದೋಸ್ತು.
ಬಾಲ ಬಾಲ.
ನಾವೇನ್ ಸರ್ಕಾರ ದವಾಖಾನಿಗೆ ಹುಟ್ಟಿವಪ್ಪ?
ಮಮ್ಮಾರ ಹುಟ್ರಿ ಹುಟ್ಟಿರ್ಬೋದ್ರಲ್ಲ.
ನಿಮ್ ಪರ್ಸನಲ್ ವಿಚಾರ ನಮಗೆ ಯಾಕಪ್ಪ?
ನೋಡಪ್ಪ ಅಪ್ಪ, ಡೆಲಿವರಿ ಮಾಡಿಸ್ಕೊಬ.
ನಾವೇನ್ ಮಂದಿಗೆ ಹುಟ್ಟೇವಿ, ನಾವೇನ್ ನಮ್ಮ ಅವ್ಗ ಹುಟ್ಟೇವಿ ಅಂತ ಹೇಳಿ ಕಿಸಿಂದ. ಏ ನಿನ್ನ ಅವನು ಎಂಥವ್ರ ಜೋಡ ನಿಂತ ಕಿಸಿಂದ ಕದ್ದಿ ಕಡಿಬೇಕವನು.
ನಿನ್ಯಾರು ನನ್ನ ಹುಟ್ಟಿಸಂದಿದ್ರು ನಿಂದ ತಿಂಡಿನ.
ಆ ನಾ ಹುಡ್ಸಿಲ್ಲವ, ನನಗವಾಗ ಫುಲ್ ಕಂಬ ಹೊಡಿ ಚಟ ಇತ್ತು.
ಹೌದನ್ನ
ನಿಮ್ಮವು ಎಲ್ಲಿ ಹೋಗಿ ಕಿಸಿಂದ ಏನು ಮಾಡ್ಕೊಂಡ್ ಬಂದಾಳು ಏನು ನನಗ ಗೊತ್ತಿಲ್ಲ.
ಮಮರ ಈಗಿನ ಹಡಿಬೇಕಾರ ಎಟ್ ರಾತ್ರಿ ಎಟ್ ಕೌಂದಿ ಎಟ್ ಹರಿದರಿ ಮಮರ.
ಏನಿಲ್ಲಪ್ಪ, ಎಮ್ ಎಸ್ ಎಲ್ ಮುಂದ್ ನಾ ಇರ್ತಿದ್ದೆ, ಇವ್ರವ್ವ ಒಬ್ಬಾಕಿ ನಮ್ಮ ಮನ್ಯಾಗ ಇರ್ತಿದ್ಲು. ಒಮ್ಮೆ ಒಂಬತ್ತು ತಿಂಗಳಾಗೈತೆ ಅನ್ಲ ಅವ್ರವ್ವ. ನನಗ ಸಂಶಯ ಬಿಡಿಯಾಕತ್ತಿತ್ತು, ಇದು ಪೀಸ್ ಚೇಂಜ ಹುಟ್ಟಿ ಬಿಟ್ಟೈತಿ.
ಮಮ್ಮ ಪಾಯ್ಸಿ ಎಲ್ಲ ಬ್ಯಾರೆ ಕಡೆ ಕನೆಕ್ಟ್ ಆಗೈತಿ.
ಗೊತ್ತಾತ ನನಗ.
ಫೈವ್ ಜಿ ಅಲ್ಲಿ ಸಿಕ್ಸ್ ಜಿ ಕನೆಕ್ಟ್ ಆಗೈತಿ.
ಚಲೋ ಆತ ಹೋಗು. ಅಪ್ಪಲ್ ನೀ ನಮ್ಮ ಅವ್ವನ ಗಂಡ ನೀ.
ನಾ ಅಪ್ಪ ಅಲ್ಲ. ಹಾ, ನೀವು ಮಕ್ಕಳಲ್ಲ, ನೀವು ನೀವು ಮಕ್ಕಳಲ್ಲ.
ಮತ್ತಾರು? ಯವ್ವ
ಆ ಆ ಹಾ ಹಾ
ಹಂಗದೀಪ ಬೋಸಡಿ ಮಗನೇ.
ಯಪ್ಪ
ಏ ಅಣ್ಣ,
ಹಾ
ಅರ್ಧ ಮರ್ಧ ಹೋಗಿತ್ತದ ಅಗರ.
ಇದೇ ಫೋನಿಗೆ ಹುಟ್ಟೈತು, ಟಚ್ ಬ್ಯಾಡ್ ಹುಟ್ಟೈತು.
ನಮ್ಮ ಫೋನ್ ಇರುವುದ ಹಂಗ. ನಾವು ಫೋನ್ ಎತ್ತಿ ನ್ಯಾಕ್ ಹಿಂಗ ಕಟ್ ಮಾಡು, ಚಪ್ಪಲೆ ಬಡ್ದಾಗ ಕಟ್ಟಾಕತ್ತದ.
ಹಂಗಲ್ಲ ಅದ.
ಅಂದ್ರ ಈಗ ಹಿಂಗ ಎತ್ತಿ ಹಿಂಗ್ ಮಾಡಿದ್ರೆ ಎತ್ತುದನ?
ಹಾ
ಅಂದ್ರ ಎತ್ತಬೇಕಾದ್ರೆ ಟಾಟಾ
ಹಾ
ಆ ಹೊಡಿಬೇಕಾದ್ರ ಬಾಟಾದ್ಲೆ ಹೊಡೆದಾಗ ಗಪ್ಪಾಗತ್ತದ.
ವಿಡಿಯೋ ಕಾಲ್ ಬಂದ್ರೆ ಏನ್ ಮಾಡ್ತಿ?
ಕಾಲ್ ಬಂದ್ರ ಚಡ್ಡಿ ಕಸಿಲೆ ಎತ್ತುತ್ತೀನಿ. ಚಡ್ಡಿ ಕಸಿ
ನಾ ಎಲ್ಲಿ ಚಡ್ಡಿ ಕಳ್ದ ಕುಂದಿರ್ತಾನ.
ಇಲ್ಲ, ನಂದು ಏರ್ ಫಿಲ್ಟರ್ ಐತಿ, ಬಾಸ ಕಟ್ಟ ಚಡ್ಡಿ ಕಸಿಲೆ ಐತಿ ತಿನ್ನ. ಹಾ, ಓಲ್ಡ್ is gold.
ಆ ಏ this is A ಪಟಾಪಟಿ.
ಅವಿ ಈ ಮಬ್ಬು ನನ್ನ ಮಕ್ಕಳ ಜೋಡ ಏನ್ ಕದ್ದಿ ಮಾಡ್ಕೋತ ನಿಂತಿ?
ಯಪ್
ಗಂಡಸರ್ನಾರ ಕಂಡಿಲ್ಲಲೇ
ಬರಗೆಟ್ಟವ.
ಮಮ್ಮ ಮಮ್ಮಾರ ಹಿಂಗ್ಯಾಕ್ ಮಾಡತ್ತಾರ ಜಟಕ ಬಂದಾರಂಗ? ಏನ್ ಪೀಡ್ಸೋದು ಐತೇನ್ರಿ?
ಇಲ್ಲಪ್ಪಿ, ನನಗಿದು ಐತಿ ಕೊರೋನಾ, ಇನ್ನ ಹೋಗಿಲ್ಲದು.
ಹಾ ನಾ ಸತ್ತಿಲ್ಲ ಕರೋನಾ ಬಂದಾರ ನಿಮ್ಗ.
ಆ ನಾ ಏಳು ತಾಯಿ ಮಗ, ಏಳು ಮಕ್ಕಳ ತಾಯಿ ಮಗ ಅದಿನ್ನ, ನಾ ಎರಡು ಜಲ್ದಿನ ಸಾಯುದಿಲ್ಲ.
ಅಪ್ ಯಪ್ಪ ಏಳ್ ಮಕ್ಳ ತಾಯಿಗೂ ಅಪ್ಪ ಒಬ್ಬ ನಾನು.
ಆ
ಸಾರಿ ನಮ್ಮ ಅಜ್ಜ
ಅವ್ರ ನಮ್ಮ ಅವನ್ ಹೋಗಿ ಕೇಳ್ಕೊಂಬರ್ಬೇಕವ್ವ.
ಎಲ್ಲದಳಕಿ
ಸತ್ತಾಳ ಸತ್ತಾಳ, ನೀನು ನಾಳೆ ಕುತ್ತಿಗೆ ಈಚೆ ಕೊಲತಾನಿ, ಹೋಗಿ ಕೇಳ್ಕೊಂಬ.
ಮಮ್ಮಾರ ಈ ನಮ್ಮನೆ ಕ್ವಶನ್ ಮಾಡತ್ತಾಳಂದ್ರ ಈಕೆ ನಿಮ್ಗೇನ್ ಹುಟ್ಟಿಲ್ರಿ? ಎಲ್ರಿ
ಎಲ್ಲ ನಿನಗ ಹುಟ್ಟಿನಿ.
ಏ ಎಲ್ಲಾರು ಸೇರಿ ನನಗ,
ಇವ ಯಾವ್ಲೇ?
ನನಗೆ ಹೆಂಗ್ ಹುಡ್ತಿ? ನಿಮ್ಮ ಅಪ್ಪ ಮಗಲ್ಕ ನಿಂತಾನು, ನಾ ನಿಮ್ಮ ಮಾಮ ಅದನಿ.
ನೀವ್ ಎಲ್ಲಾರು ಸೇರಿ ಏನ್ ಎಲ್ಲಿ ನೀವ್ ಎಲ್ಲಾರು ಸೇರಿ ನನಗ ಹುಟ್ಟಿರಿ ಅಂಬಲ್.
ಯಾ
ಆ!
ಮೊದಲು ಮಕ್ಕಳಾಗಬೇಕು.
ಅಪ್ಪಿ, ಅದ ನ್ಯೂ ಜನರೇಷನ್. ಓಲ್ಡ್ ಜನರೇಷನ್ದಾಗ ಹಂಗಿದ್ದಿದ್ದಿಲ್ಲಪ್ಪ.
ಹಾ
ಮೊದಲ ಲಗ್ನಾಗೆ ಮಕ್ಕಳ ಹಾಕಿದ್ದು.
ಎಲ್ಲ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟ ನಿನಗೆ ಯಾರೋ.
ಯಾವ ಕೊಟ್ಟಾನ?
ನಮ್ಮ ಅವ್ವ ಅಪ್ಪನ ಲಗ್ನದಾಗ ಓಡಾಡಿ ಬುಂದೆ ಹಿಡಿದ ಮಗ ಅದನ್ನ
ನಿಮ್ಮ ಅವ್ವ ಅಪ್ಪನಿಗಿಂತ ಮೊದಲ ಹುಟ್ಟಿರ್ಬೇಕು ನೋಡ್ ನೀ.
ಕರೆತ್ತಿದೆ ಏನ?
ಹಾ
ಬೂಚ್ ಬೂಚ್
ಎಲ್ಲ ಬೂಚ ಬೂಚ
ಇವ ಹಿಂಗ ಬೂಚ ಬಡಕೊಂಡ ಎದ್ದ ನೀವ ಹಿಂಗ. ಯವ್ವೋ ಏ ಪ್ಯೂಸಿ ಕೈ ಯಾಕ
ಅವಿ ಯಾಕ ನನ್ನ ಮಗಳ ಕರೆ ಕರೆ ಆಗಿ ಚಪ್ಪಲ್ ತಗೋ ಯಾವ. ಇದು ಬರೇ ಮಸಾಜ್ ಮಾಡಿದಂಗ ಆಕತ್ತತಿ, ಇದು ಮಾಡ್ಬೇಕದ.
ಏಯ್ ನಮ್ಮ ಅಪ್ಪ ಅಂದ್ರ ದೇವ್, ನಾ ಹಂಗೆಲ್ಲ ಬಿಡಂಗಿಲ್ಲ. ಚೀ ಕಳ್ಳ ಚೀ ಕಳ್ಳ.
ತಗೋ.
ಮಾಮ ನಿನ್ನ ಮಗಳ ಹತ್ತಲ್ಲಿ ಏನೈತಿ ಅಂತದೇನೈತಿ ಅಂತದೇನೈತಿ, ಮಾವ ನಿನ್ನ ಮಗಳ ಹತ್ತಲ್ಲಿ ಏನೈತಿ ಅಂತದೇನೈತಿ ಬಂಗಾರ ಪಾದಕೈತಿ.
ಹಂಗಲ್ಲಪ್ಪಿ, ಅದ ಅದು ಓಲ್ಡ್ ಆತದು, ನ್ಯೂ
ಈಗ
ಈಗ
ಟ್ರೆಂಡಿಂಗ್ ಅಪ್ಪಿ. ಬಿದರ ಬಡಗಿ ಬಿದರ ಬಡಗಿ ಮೂಲ್ಯಾಗ, ಬಿದರ ಬಡಗಿ ಬಿದರ ಬಡಗಿ ಮೂಲ್ಯಾಗ, ಮೂಲ್ಯಾಗ ನಿಮ್ಮಿಬ್ಬರ ತೆಲಿಯಾಗ. ಅಪ್ಪಿ, ನಿಮಗಿಬ್ಬರಿಗೆ ನಾ ನನ್ನ ಮಗಳನ್ನ ಕೊಡ್ಬೇಕಾ? ಇಬ್ಬರೊಳಗ ಒಂದ್ ಕುಸ್ತಿ ಇಲ್ಲವಿ
ಕುಸ್ತಿ ಹಿಡೀರಿ. ಆ
ಮಮ್ಮ ಯಾವ್ದು ಹಗಲಿ ಕುಸ್ತ ರಾತ್ರಿ ಕುಸ್ತ?
ಇಲ್ಲ, ಒಂದು
ಹಾ ಮಧ್ಯಾಹ್ನದಾಗಿಂದ ಸುಡು ಸುಡು ಬಿಸಿಲಾಗ.
ಅವಿ ಒಂದು ಪಂದ್ಯ ಇಡ್ತೇನೆ, ಇವ್ರೊಳಗೆ ಯಾವ ಗೆಲ್ತಾನ್ಲ ಅವನ್ನ ನಿನ್ನ ಕೊಟ್ಟ ಮದುವೆ ಮಾಡಿಬಿಡ್ತಾನೆ.
ಹಾ ಹಂಗಂದಿ
ನೋಡಿ ಇಟ್ಟೋತನ
ಹಾ
ಯಾವ್ದ್ರಿ ಮಮ್ಮ ಪಂದ್ಯ?
ಅಪ್ಪಿ ಈ ಸರಿ ಅವಿ ಹೇಳ್ತಾನೆ.
ಅಲ್ಲ, ಇಟ್ಟೋತನ ಇಮ್ಮತ್ತಿಂದ.
ಅಪ್ಪಿ ಓಕೆ ಅಪ್ಪಿ.
ಆ ತುಪ್ಪಟ್ಟೆ ಬೇಲೆ ಬಿತ್ತನ?
ಏ ನೀ ಯಾರು ಸಡೆ ನನ್ ಮಗ
ಏ ಜೇನ್ ತುಪ್ಪಟ್ಟೆ ಬಿದ.
ಮಮ್ಮ ಏನ್ ರಘುವೀರ್ ದೇಸಾಯಿ ತುಪ್ಪನ್ರಿ ಇದ?
ಹಾ ಕೈ ಇಬ್ರು ಮುಂದಕ್ಕೆ ಮಾಡ್ರಿ
ಯಾರು?
ಕಿಪ್ಪಿ ಕೀರ್ತಿದದು
ನೀವು.
ಕಿಪ್ಪಿ ಕೀರ್ತಿ ಅಂದ್ರ ಒಟ್ಟ ಬೇಡ ಅಪ್ಪ ನಮಗ.
ಕಿಪ್ಪಿ ಕೀರ್ತಿದಲ್ಲದ ಇನ್ನೊಬ್ಬ ಹೊಸ್ದಾಗಿ ಬಂದಾನ ಗೊತ್ತಾನ?
ನೀ ಅದೇ ಅಲ್ಲ ಮುತ್ತು ಮುತ್ತು ಅದೇ ಇಲ್ಲಿ ಮುತ್ತು.
ಅವಿ ಕಿಪ್ಪಿ ಕೀರ್ತಿದಲ್ಲಿದು ಹೊಸ್ದಾಗಿ ಬಂದಾನ ಗೊತ್ತಾನ?
ಯಾರ್ ಮಮ್ಮ?
ಅಮುಕು ಡುಮುಕು ಅಮಾಲ್ ಡಮಾಲ್ ಡಂಡ ಡಕ ನಕ ಅವಂದಿದು.
ಹಾ
ಆ
ಹೌದಾ ಕವಸ್ಗ
ಇವ ಇವ ಕರೆ ಅವಂಗ ಹುಟ್ಟ್ಯಾನ ನೋಡು.
ಹಾ ನಾವಾಗ ಹುಟ್ಟಿದ್ ನೋಡಕ್ ಬಂದಿದ್ದೆ.
ಸರಿ ಇಲ್ಲಿ ನಿಮ್ಮ ಹೊಲದಲ್ಲಿ ನಿಮ್ಮ ಹೊಲದಲ್ಲಿ ಅಕ್ಕಿ ಹೊಡೆಯಬೇಕೆ, ಇವರನ್ನು ಸಂಪರ್ಕಿಸಿ.
ನಮಗೆ ಪಗಾರ ಕೊಡ್ಬೇಡ್ರಿ.
ಅವಿ ಸರಿ
ಮಮ್ಮಾರ ಪಂದ್ಯ ಯಾವ್ದು ಹೇಳ್ರಿ ಪಟಾಪಟ್, ಟೈಮ್ ಭಾಳ ಆಗದ.
ಹೇಳ್ತೀನಿ ಕೇಳ್ರಿ, ನಿಮ್ಮ ಊರಾಗ ಹೆಂಡತಿ ಹೆಂಡಿ ತಿನ್ನೋರು ಬಂದಾರ. ನಿಮ್ ನಿಮ್ ತಿಪ್ಪಿ ಜ್ವಾಕಿ ಮುಂಜಾನೆ ಎದ್ದು ನಿಮ್ ತಿಪ್ಪಿ ಏನಾರ ಕಳೆದೈತೆ ಅಂತ ನನ್ನ ತನ ಬಂದ್ರ ನಾ ಜವಾಬ್ದಾರಿ ಅಲ್ಲ.
ಓ ಅಣ್ಣ, ಹಂದಿ ತಿನ್ನೋರಿಗೆ ತಿಪ್ಪಿ ಕಳೋದಕ್ಕೆ ಏನ್ ಸಂಬಂಧ?
ಹೌದಪ್ಪ, ನೀವು ಹೆಂಡಿ ತಿಪ್ಪಿ ಆಗಿರ್ತೈತಿ, ತಿಪ್ಪಿ ತಿಂದ ಕಿಶನ್ ಹೋಗೋ ಪಕ್ಕಿ ನಿಮ್ಮ ತಿಪ್ಪಿ ಏನಾರ ಕಳುವ ಆತಂದ್ರ ನಾ ಜವಾಬ್ದಾರಿ ಅಲ್ಲ. ಇವ್ರಿಬ್ರು ಸತ್ತ ಬಡಿಯವ್ರು ಅವನವ್ರು.
ನಾವ
ನಾವೊಂದು ಪಂದ್ಯ ಇಡ್ತೇನ್ರಿ, ಪಂದ್ಯದಾಗ ಗೆಲ್ರಿ ಅಂತ ಹೇಳಕತ್ತೀನಿ.
ಹಾ
ಇವ್ರಿಗಿಬ್ಬರಿಗೆ ಕೆಲಸ ಆಗೋದಿಲ್ಲ ಇದು.
ಇನ್ ನಿಂದರ ಆಗಲ್ ತಗೋ.
ಕೈ ಉದ್ದ ಮಾಡ್ರಿ ಇಬ್ರು. ಏ ಒಂದೇ ಕೈ, ಎರಡು ಅಲ್ಲ.
ಯಾರ ಕೈ?
ಏ ಒಂದ ಒಂದ ಉದ್ದ ಮಾಡ್ರಿ.
ಹಾ ರೀ ಮಮ್ಮಾರ, ಮಾಡೀವ್ರಿ
ತುಪ್ಪ
ಮಮ್ಮಾರಿ.
ಕೋಳಿ ಕೋಳಿ.
ಸೋರ್ಸಿ ಅಪ್ಪೇ
ಕೋಳಿ.
ಅಪ್ಪಿ, ಮನ ಕೈಯ ಮನಸ್ಸು ಬೇಡ, ಉದ್ದ ಮಾಡದೆ ಕೈಯ ಮನಸ್ಸು ಬೇಡ.
ಶವಿ ಶವಿ ತುಪ್ಪ
ಹೆಂಗ ನೆಕ್ತಿ ನೆಕ್ಕದನ್ ನೀನು ಅಟ್ಟ ಮನಸ್ಸು ಬೇಡ. ನೆಕ್ರಿ ತುಪ್ಪ.
ತೆಕ್ತಿ ನೋಡ್ರಿ
ಅಪ್ಪಿ, ನೀನು ಫಸ್ಟ್ ಎರಡು ದಿವಸ ಅವನು ಕಳಿಸ್ತೀಯನ?
ಮಮ್ಮಾರ, ಇಬ್ರು ಕುಡಿಯೋ ಮಾಡ್ತೀವ್ರಿ
ಆ ನೀನು ಫಸ್ಟ್ ಎರಡು ದಿವಸ ಅವನು ಕಳಿಸ್ತಿ?
ಮಮ್ಮಾರ, ಇಬ್ರು ಕುಡಿಯೋ ಮಾಡ್ತೀವ್ರಿ ನಾವು.
ಇಬ್ರು ಕೂಡ ಬರಿಗೆಟ್ಟವಪ್ಪ ಇವು. ಇಬ್ಬರು ಜೋಡ ಕೆಲಸ ಆಗುದಿಲ್ಲ. ಕಟ್ಟಪ್ಪ
ಅಲ್ಲೋ ಅಣ್ಣ ಹೆಂಗ್ ಬಿದ್ದು ಆ ಕಡೆ, ಅಲ್ಲೋ ಅಣ್ಣ ಹೆಂಗ್ ಬಿದ್ದು ಆ ಕಡೆ.
ಆಕಿನ ದುಗ್ಸಾಳಪ್ಪ ನಾನು.
ಈ ಕೇದಾಳ ಲೀಕಿನ ನುಗ್ಸ್ಯಾಳ,
ಇಲ್ಲ, ಆಕಿ ದುಗ್ಸಾಳ, ನಾ ದುಗ್ಸಿಲ್ಲ ಅವನು.
ಮಮ್ಮಾರ
ಅಯ್ಯ ಅಲ್ಲ, ಶಿರ್ಸಿ ಹೆಂಗ್ ಬಿದ್ದಿಲ್ಲ ಅತ್ತಾಗ?
ಈ ಕೇದಾಳ ಲೀಕಿನ ನುಗ್ಸ್ಯಾಳ.
ಮಮ್ಮಿ ಮನಿಗ್ ಹೋಗ್ಯಾರ
ಬಾರವಣ ಬಸಣ್ಣ, ಬಾ ಎದ್ದು ಬಾ.
ಎದವಾ
ಮಮ್ಮಾರ
ನಡಿಯಪ್ಪ.
ಮಮ್ಮಾರ, ಇಬ್ರು ತ್ರೋಗ ಒಬ್ರು ಯಾರು ಕೊಟ್ಟು ಮದುವೆ ಮಾಡ್ತೀರಿ ಕರೆ ಹೇಳ್ರಿ.
ಮಕ್ಕಳಲ್ಲಿ ನೀವು. ಅವಿ ಬಾಯಿಲಿ ಅವಿ ಇವ್ ಎರಡು ಬರಿಗೆಟ್ಟವು. ನಾ ಒಂದ್ ಹೇಳ್ತೀನಿ, ಅಟ್ ಮಾಡಿ ಹೋಗ್ಬಾವಿ. ನೀ ಕಿವ್ಯಾಗ ಹೇಳ್ತೀನಿ ಬಾಯಿಲಿ, ಅಟ್ ಮಾಡಿಬಿಡಿನಿ. ಇವ್ ಯಾವ ನೇಟ್ ಕಾಣಿಸದ ನೋಡುನು.
ಎದ್ದಿತ್ತು ಬಸವಣ್ಣ.
ಬರ್ರು ಬರು.
ತೋಡಿ ಏರಿ ಕಡಿದ ಮಿಡಿನಾಗರ ಕಚ್ಚುದಾಗ್ಲಿಲ್ಲ ಅಂದ್ರ ನೆಕ್ಕಿರಿ ಬಿಡವ.
ನೀ ತೊಡಿ ಏನ್ ಕರೆದೆ ಮಿಡಿ ನಾಗರ, ಅವನ ಬಾಲಕ್ ಗೊರ್ಲಿ ಅತ್ತ ಅದೇ ಎಲ್ಲಿ ಹೇಳಬೇಕು ಮ್ಯಾಕ. ಸಾರಿ ಇಲ್ಲ.
ಬಸಣ್ಣ ಹೇಳು,
ಈಗ ನಾ ಒಂದು ಮಾಡ್ತೀನಿ, ಈಗ ಅದನ್ನ ಯಾರು ಮಾಡ್ತೀರಿ ಅವ್ರು ನಾನು ಮದುವೆ ಹಾಕಿನಿ.
ಯಾವ್ದು ಹೇಳ?
ಬರ್ರಿ ಇಬ್ರು ಬರ್ರಿ.
ಏ ಜಾನಿ ಸೌಂಡ್ ಬರಕತ್ತಲ್ಲೋ.
ಇದೇನ್ ಬೆಕ್ಕು ಬರ್ದಂಗ್ ಮಾಡತ್ತದ.
ಅದು ಜಾನಿ ಸಿನ್ಸನ ಫೋನ್ ಮಾಡ್ಯಾನ, ಮಿಯಾಕಲ್ಲ ಒದ್ರಾಕತ್ತಾಳ.
ಈಗ ಈಗ ಇಲ್ಲಿ ಕೇಳ್ರಿ, ನೀವಿಬ್ರು ಕುಸ್ತಿ ಹಿಡಿಬೇಕು, ಕೈ ಕೈ ಕೂಡಿಸಿ.
ನಾನ ನಾ ಹೆಣ್ಣಾಗ್ಬೇಕು, ನಾ ನಾ ಕುಸ್ತಿ ಆಡೋ ಗಂಡಸಲ್ಲವ.
ಆದ್ರೆ ಹಿಂಗ ಕುಸ್ತಿ ಹಿಡಿಯಂಗಿಲ್ಲ, ಇಂಬರ್ಕಿ ಕುಸ್ತಿ ಹಿಡಿಬೇಕು. ಈಗ ಬರ್ರಿ, ಏ ಬಾ.
ಏ ನಾ ಹೆಣ್ಣಾಗ್ಬೇಕಷ್ಟೇ.
ಕುಸ್ತಿ ಹಿಂದ ಆಡಿ ರೂಢಿ ಇಲ್ಲ ನಮಗ.
ನೀ ಗಂಡಸ ಆಗಿದ್ರ,
ಹ್ಮ್
ಯಮನ್ ಕುಮಾರ್ ಗಿರ್ಸಾಗರ್ ಅವ್ರ ತಮ್ಮನ ಆಗಿದ್ರ, ಅಲೇ ಹಿಡಿ ಬಾ, ಕುಸ್ತಿ ಬಾ.
ಹ್ಮ್ ನಾ ನಾನು ಹೆಣ್ಣಾಗ್ಬೇಕಷ್ಟೇ.
ಈಗ ನಾನು ಹೆಣ್ಣಾಗ್ಬೇಕಾಗಿತ್ತು.
ಪಟ್ಟಣ ಕೈರ್ಸ್ತಾಳ ಬಾ ನೋಡ್ ಬಾ.
ನೀನೊಂದು ರೇಷ್ಮಿ ಹುಟ್ಟು ಮಗು ಹುಣ್ಣಿಮೆ.
ಫೀಲಿಂಗ್ನಾಗ ಮೂಳಿಗೆ ಬೀಳವಲ್ಲ.
ಜಲಕನ ಮಾಡೋದ್ರಾಗ ಯಾರು ಬೇಡಂದ್ರು. ಈಗ ಬರ್ರಿ ಕುಸ್ತಿ ಇಬ್ಬರಿಗೂ, ಹಿಂಬರ್ಕಿ ಕುಸ್ತಿಯ ಮುಂಬರ್ಕಿ ಕುಸ್ತಿ ಇಲ್ಲ.
ಯಾರು
ಏ ಬಾರ ನಿಂದ್ರ
ಬಾರ ಸೋತಿನ ತಾಯಿಗಳು ಗೆದ್ದವ್ರಿಗೆ ಬಾಳೆಹಣ್ಣು ಇರ್ತೈತಿ.
ಹಾ ಹಾ ಹೇಳ್ ನೋಡ ನಮ್ಮ ಅಣ್ಣ ಹೋಗ್ಯಾರಿ.
ನಿಂದ್ರ ನಿಂದ್ರ, ಏ ಬಾ ನಿಂದ್ರ.
ಸಾಮ ಯಾರು ಏ ನಾಯಿ ಪಿಟ್ಟ
ಬಗ್ಗುದು ಬೇಡ, ಮಂದಿ ಬಾಳ ಸುಮಾರು ಐತಿ.
ಕುಸ್ತಿ ಅಂದ್ರ ಏ ಹೌದು, ಕೈ ಹಿಡ್ಕೊ ಹೇಳ್ತೀನ.
ಎಲ್ಲ ಏ ಬಗ್ಬೇಡ. ಅಯ್ಯ ಕಚ್ಚಿತ್ತು ಒಂದ್ ಹೆಂಗ್ಸಾಗಿ ಬಗ್ಸನ್ ಬಗ್ಸಾಕತ್ತೈತಿ ಅಂದ್ರೆ ಮುಂದಿನ ವಿಚಾರ ಮಾಡ್ರಿ.
ಅಂದ್ರ ನನ್ನ ಮದುವೆ ಆಗೋ ಗಂಡಸ ಯಾರು ಇಲ್ಲ.
ಹಾ ಇಲ್ಲ ಆಗ ನಿನ್ ಕೆಲ್ಸಕ್ಕೆ ಬಗ್ಸಾಕತ್ತಿ.
ನೀ ಮದುವೆ ಆಗಲ್ಲ, ಇಬ್ರೊಳಗೊಬ್ರು ನನ್ನ ಮದುವೆ ಆಗಲ್ಲ ನೋಡು.
ಯಾರು
ಮೂರನೇದವಾಗ ನೋಡ್ಕೋತೀನ.
ಏ ಮೂರನೇದಂಗ ಯಾಕೆ ಮಾಮಾಗಳು ಇಬ್ರು ಅದಿವ?
ಅಲ್ಲಿ ನೋಡ ಮಗ, ಎಷ್ಟ್ ಮಂದಿ ಅದಾರ ನೋಡಲೆ, ಹೇಳತ್ತೀನಿ ಬರ್ರಿ.
ಅವ್ರ ಯಾಕೆ ಮಾಮಾಗಳು ಇಬ್ರು ಹೆಂಗದಿವ?
ಹಂಗ ಶಾನ ಪಶುಗುಣ ಶಾನ ಪಶುಗುಣ ಮಾಡ್ಬಿಡು.
ಮಾಮಾಗಳು ಬೇಕು. ಈ
ಶಾನ ಶಾನ ಒಂದ ಒಂದ ಸಲ
ಇನ್ನೊಂದ್ ಸ್ವಲ್ಪ ಕೆಳಗ, ಇನ್ನ ಇನ್ನೊಂದ್ ಸ್ವಲ್ಪ ಕೆಳಗ, ಇನ್ನೊಂದ್ ಸ್ವಲ್ಪ ಕೆಳಗ.
ಅಣ್ಣ ಅಣ್ಣ ಕುಸ್ತಿ ಏನ್ ಹಿಡಿದ್ ಬೇಡ, ಇಬ್ರು ತ್ರೋಗ ಅವ್ರ ಮದುವೆ ಆಗಿ ನಾವು ನಾವೇ ಇಬ್ರು ಒಪ್ಪಂದ ಆಗೋಣ.
ಅಲೋ
ಇಕ್ಕಿ ಸಲುವಾಗಿ ಎದಕ್ ಸೋಲ್ಬೇಕಾಗಿತ್ತು? ನಾವು ಕುಸ್ತಿ ಆಡ್ಬೇಕಾಗಿತ್ತಿ.
ನಂದು ಟೈಮ್
ನಾವ ಇಬ್ರು ಇಲ್ಲಕ್ಕೆ ನೀರೇ ಬಿಟ್ಕೊಡು, ಇಲ್ಲಕ್ಕೆ ನಾಯರೇ ಬಿಟ್ಕೊಡ್ತು.
ಎಲ್ಲ ಒಂದ್ ಕೆಲಸ ಮಾಡ್ರಿ, ಒಂದ್ ಕೆಲಸ ಮಾಡ್ರಿ, ಒಂದ್ ಕೆಲಸ ಮಾಡ್ರಿ.
ದೋಸ್ತಿ ದೋಸ್ತಿ ಉಳಿಲಿ, ಆಸ್ತಿ ಹೋಗ್ಲಿ, ಆದ್ರೆ ಒಂದ್ ಹುಡುಗಿ ಸಲುವಾಗಿ ಇಬ್ರು ಹಾಳಾಗೋದು ಬೇಡ.
ಯಾಕೆ ಗುದ್ದಾಡ್ತೀರಿ? ಇಲ್ಲ ಗಚ್ಚ ಕಡ್ದು ಬಿಡ್ರಿ ನನ್ನ.
ಏ ಬೇಡ, ಹಾ ಹಂಗ ಕಡ್ದ್ ಬಿಡ್ನು ಅಣ್ಣಾಗ ಮ್ಯಾಗಿಂದ ತಳಗಿಂದ ನನಗೆ
ಮ್ಯಾಗಿಂದ ನಿನಗಂತ, ಕೆಳಗಿಂದ ಅವಂಗಂತ.
ಅಲ್ಲೇ ನಾ ಗುಡ್ಗಾಡ್ದಾಗ ಕುಂದ್ರವ, ಅಲ್ಲೇ ಅವ ನೀರಾವರಿ ಹಿಡ್ಯಾವ.
ಬೈಗನ್.
ಹಂಗ ಮಾಡಬೇಡೋಣ, ತಮ್ಮ ಬಿಟ್ಟಿದ ಅಣ್ಣ ತಗೋಬೇಕು.
ಬ್ಯಾಟು ನೀನ ತಗೋ, ಉತ್ತಾರ ಮಾಡಿಸ್ಕೋ, ಬೋರ್ವೆಲ್ ಹಾಕಿಸ್ಕೋ, ಮೂರ್ ಇಂಚಿ ಪೈಪ್ಲೈನ್ ಮಾಡಿಸ್ಕೋ.
ಹೌದು ಅಣ್ಣ,
ನನ್ ಟೈಮ್ ಆತು, ನಾ ಹೊಕ್ಕಿನಿ, ಮದ್ವಿ ಮಾಡ್ಕೊಂಡು ಆರಾಮ.
रोम रोम भाइयों, रोम रोम भाइयों,
ಓಕೆ ಅಣ್ಣ.
ಲಾಸ್ಟಿಗೆ ಒಂದು ಹಾಡ ಹಾಡಿಕ್ಕಿದೆ.
ಅಣ್ಣ ಅಣ್ಣ.
ಪೊಗರ್ಯಾಗ ಬಾ ತಂಗಿ, ಬೆಡ್ರೂಮಿಗೆ ಬಾ ತಂಗಿ, ಪೊಗರ್ಯಾಗ ಬಾ ತಂಗಿ, ಬೆಡ್ರೂಮಿಗೆ ಬಾ ತಂಗಿ.
ಯಾರಿಗೆ ಬಾ ತಂಗಿ.
ಎಲ್ಲಿ ಬರ್ಲಿ, ಎಲ್ಲಿ ಬರ್ಲಿ, ಎಲ್ಲಿ ಬರ್ಲಿ, ಎಲ್ಲಿ ಬರ್ಲಿ?
ಒದಿಬಾಡ್ ಚಿನ್ನಿ, ಪೈಲ್ಸ್ದ ಅವಂಗ ಕಣ್ಣಿನ ಬೀಳ್ತೈತ್ ನೋಡಿ ಹಿಂದ. ನೋಡಲ್ಲ ಹೆಂಗ್ ಮಾಡತ್ತಾನ.
ಇಲ್ಲ ಸ್ವಲ್ಪ ಕೆಳಗ, ಇಲ್ಲ ಸ್ವಲ್ಪ ಕೆಳಗ, ಇಲ್ಲ ಸ್ವಲ್ಪ.
ತಿಕ್, ಇನ್ನೊಂದ್ ಸ್ವಲ್ಪ ತಳಕ್ ತಿಕ್.
ಕರಿಕಂಬಳಿ.
ಬಾಯ್ ಮತ್ತೆ ಜಾಡ್ಸ.